ಆ ಮಾಟಗಾರ ಬಂದು ಹೇಗೆ ಪ್ರಯೋಗ ಮಾಡ್ತಾನಂದರೆ, ಒಂದು ಕುಂಬಾರ ಮಡಿಕೆ ಮಾಡೋ ಮಣ್ಣನ್ನು ತಗೊಂಡು ಆ ಮಣ್ಣಿನಿಂದ ಒಂದು ಗೊಂಬೆಯನ್ನು ಮಾಡ್ಕೊಂಡು ಆ ಗೊಂಬೆಗೆ ಅದಕ್ಕೆ ಬೇಕಾದಂಥ ಪೂಜೆ ಎಲ್ಲ ಥರ ಮಾಡಿಕೊಂಡು ಆ ಗೊಂಬೆಯ ಹೊಟ್ಟೆ ಭಾಗವನ್ನು ತೆಗೆದು ಆ ವ್ಯಕ್ತಿಯಲ್ಲಿರುವ ಕೂದಲು, ಉಗುರು, ಬಟ್ಟೆ ಹೀಗೆ ಮುಂತಾದ ಆ ವ್ಯಕ್ತಿಯ ವಸ್ತುವನ್ನು ತಗೊಂಡು ಆ ಹೊಟ್ಟೆ ಭಾಗವನ್ನು ತೆಗೆದು ಆ ತಗೊಂಡಿದ್ದ ವಸ್ತುವನ್ನು ಆ ಹೊಟ್ಟೆ ಒಳಗಡೆ ಇಡ್ತಾನೆ. ಹೊಟ್ಟೆ ಒಳಗಡೆ ಇಟ್ಟು ಮತ್ತೆ ವಾಪಸ್ ಪ್ಯಾಕ್ ಮಾಡ್ತಾನೆ. ಪ್ಯಾಕ್ ಮಾಡಿ ಆ ಮಂತ್ರ ಮಂಡಲವನ್ನು ಹಾಕಿ ಆ ಗೊಂಬೆಯನ್ನು ಅಲ್ಲಿ ಇಟ್ಟು ಆ ಗೊಂಬೆಯ ಮೇಲೆ ಕೆಲವೊಂದು ಮಂತ್ರಗಳನ್ನು ಹೇಳುತ್ತಾ ಒಂದು ಮೊಳಕಾಲು, ಮೊಳಕೈ ಮತ್ತು ಬೆನ್ನಿಗೆ, ಸೊಂಟಕ್ಕೆ ಈ ರೀತಿಯಾದ ಚುಚ್ಚುತ್ತಾ ಹೋಗ್ತಾನೆ. ಹೇಗೆ ಚುಚ್ಚುತ್ತಾನೋ ಅದೇ ರೀತಿಯಾಗಿ ಆ ವ್ಯಕ್ತಿಗೆ ತೊಂದರೆ ಆಗುತ್ತಾ ಹೋಗುತ್ತೆ. ಈ ಗೊಂಬೆಗೆ ಹೇಗೆ ಅವನು ಚುಚ್ಚುತ್ತಾ ಹೋಗ್ತಾನೋ ಅದೇ ರೀತಿಯಾದ ನೋವು, ಕಾಲು ಉರಿ ಮುಂತಾದ ತೊಂದರೆಗಳನ್ನು ಅನುಭವಿಸ್ತಾ ಹೋಗ್ತಾನೆ ಆ ವ್ಯಕ್ತಿ. ಇದೇ ರೀತಿಯಾದ ಈ ಮಾಟ ಮಂತ್ರವನ್ನು ಮಾಟಗಾರರು ಮಾಡ್ತಾ ಇರ್ತಾರೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದ್ಬಿಟ್ಟು ಆ ವ್ಯಕ್ತಿ ಡ್ಯೂಟಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾನೆ. ಮನೆಯಲ್ಲಿ ಅವನ ಬ್ಯಾಗು ಮತ್ತು ಎಲ್ಲ ಥರ ವ್ಯವಸ್ಥೆ ಮಾಡಿಕೊಂಡು ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾನೆ. ಹಾಗೆ ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಸಡನ್ಲಿ ಕಾಲು ನೋವು ಅಂತೇಳಿ ಕೆಳಗಡೆ ಕೂತ್ಕೊಂಡ್ಬಿಡ್ತಾನೆ. ಕೂತ್ಕೊಳ್ಳೆ ಮನೆಯವರು ಏನಾಯಿತು ಅಂತೇಳಿ ಹೇಳೋದಕ್ಕೆ ಬರ್ತಾರೆ. ಕೇಳಿದ ಕೂಡಲೇ ಅವನು ಯಾಕೋ ಮೊಳಕಾಲು ಎತ್ತಲಿಕ್ಕೆ ಬರ್ತಾ ಇಲ್ಲ, ತುಂಬ ನೋವಾಗ್ತಾ ಇದೆ ಅಂಥೇಳಿ ಕೆಳಗಡೆ ಕೂತ್ಕೋತಾನೆ. ಹಾಗೆ ಕೂತ್ಕೊಂಡ್ಲೆ ಅವ್ರ ಮನೆಯಲ್ಲಿದ್ದ ತಂದೆ ತಾಯಿ ಅವನನ್ನು ಒಳಗಡೆ ಕರೆದು ಕೂಡಿಸ್ತಾರೆ. ಕುಡ್ಕಿ ಕೂಡಿಸಿದ ಕೂಡಲೇ ಏನಾಯಿತು ಅಂತ ಕೇಳ್ತಾರೆ. ಏನಿಲ್ಲ, ಮೊಳಕಾಲು ಮೇಲೆ ಎತ್ತಕ್ಕೆ ಬರ್ತಾ ಇಲ್ಲ, ನಡೆಯೋದಕ್ಕೇ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೇಳಿದ್ಕೊಳ್ಳಿ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ಸರಿ ಹೋಗುತ್ತೆ ಅಂತೇಳಿ ಅವ್ರ ತಾಯಿ ಹೇಳ್ತಾರೆ. ಹೇಳಿದ ಕೂಡಲೇ ಸ್ವಲ್ಪ ಸಮಯ ಅವನು ಸಹ ಮನೇಲಿ ಕೂತ್ಕೋತಾನೆ. ಕೂತ್ಕೊಂಡು ಮತ್ತೆ ಹೇಳೋಣ ಅಂತ ಹೇಳ್ತಾನೆ. ಅವನಿಗೆ ಎದ್ದೇಳೋಕೆ ಆಗೋದಿಲ್ಲ. ಹಾಗೆ ಸಡನ್ಲಿ ಒಂದು ಕಾರನ್ನು ತಗೊಂಡು ಅವನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಕೆಲವೊಂದು ಎಕ್ಸ್ರೇ ಮುಂತಾದ ಸ್ಕ್ಯಾನಿಂಗ್ ಎಲ್ಲ ಮಾಡ್ತಾರೆ. ಮಾಡಿದ ಕೂಡಲೇ ಆ ಸ್ಕ್ಯಾನಿಂಗು ಎಕ್ಸ್ರೇಯಲ್ಲಿ ಇವಂದೇ ಆದಂಥ ರಿಪೋರ್ಟು ಏನು ಬರೋದಿಲ್ಲ. ಏನೋ ಕಾಲು ಉಳುಕಿರ್ಬೋದು ಹಾಗೆ ಅಂತೇಳಿ ಕೆಲವೊಂದು ಮದ್ದುಗಳನ್ನು ಕೊಟ್ಟು ಟ್ಯಾಬ್ಲೆಟನ್ನು ಕೊಟ್ಟು ವಾಪಸ್ ಕಳಿಸ್ತಾರೆ. ವಾಪಸ್ ಕಳಿಸಿದ ಕೂಡಲೇ ಒಂದೆರಡು ದಿನ ಆರಾಮಾದಂಗೆ ಆಗುತ್ತೆ. ಮತ್ತೆ ಏಳೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ಏಳೋದಕ್ಕೆ ಆಗೋದಿಲ್ಲ. ದಿನಂಪ್ರತಿ ಆ ನೋವು ಅವನಿಗೆ ಜಾಸ್ತಿ ಆಗುತ್ತಾ ಹೋಗುತ್ತೆ. ಜಾಸ್ತಿ ಆದ ಕೂಡಲೇ ಮತ್ತೆ ಬೇರೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋದಕ್ಕೆ ಮುಂದಾಗ್ತಾರೆ. ಯಾವ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೂಡ ಅವನ ಕಾಲು ಕಡಿಮೆನೇ ಆಗೋದಿಲ್ಲ. ದಿನಂಪ್ರತಿ ಕಾಲಿನಿಂದ, ಮೊಳಕಾಲಿನಿಂದ ಕೆಳಗೆ ಪಾದಕ್ಕೆ, ಕೈಗೆ, ಮುಂಡಿಗೆ ಇಂತಾದ ನೋವುಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಹಾಗೆ ದಿನ ಕಳೆದಂತೆ ಎಲ್ಲ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರು ಅವರು ರೋಗ ಕಡಿಮೆ ಆಗ್ತಾನೆ ಇರೋದಿಲ್ಲ.
ಹಾಗೆ ದಿನಂಪ್ರತಿ ಅವನ ಬಾಡಿಗೆಲ್ಲ ಪೇನ್ ಬರೋದು, ಸೊಂಟ ನೋವು ಬರೋದು, ಇದೇ ರೀತಿ ದಿನಂಪ್ರತಿ ತೊಂದರೆ ಆಗ್ತಾ ಇರುತ್ತೆ. ಅವರು ಬೆಂಗಳೂರಲ್ಲಿದ್ದ ಕೆಲವೊಂದು ಎಲ್ಲ ಹಾಸ್ಪಿಟ್ಲ್ ಸಹ ತೋರಿಸಿದ್ರು, ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಸಹ ತೋರಿಸಿದ್ರು, ಈ ಕಾಯಿಲೆ ವಾಸಿ ಆಗ್ತಾ ಇರೋದಿಲ್ಲ. ಹಾಗೆ ಏನಾಯಿತು ಏನಾಯ್ತು ಅಂತೇಳಿ ಮನೆಯಲ್ಲಿದ್ದ ಎಲ್ಲರೂ ಹೆದರ್ತಾ ಇರ್ತಾರೆ. ಯಾಕಂದರೆ ಅವನೇ ದುಡಿಯೋನು, ಇಂಜಿನಿಯರಿಂಗ್ ಆದ ಕಾರಣ ಅವ್ರ ಕುಟುಂಬವನ್ನು ಅವನೇ ಸಾಗಿಸ್ತಾ ಇರ್ತಾನೆ. ಆದ ಕಾರಣದಿಂದ ಇನ್ನು ಹಾಸ್ಪಿಟ್ಲೆಲ್ಲ ತೋರಿಸಿದ್ರೆ ಆಗೋದಿಲ್ಲ, ಬೇರೆ ಕಡೆನೇ ಹೋಗ್ಬೇಕಂತೇಳಿ ಅವ್ರು ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಆ ಗಾಳಿ ಆಂಜನೇಯ ದೇವಸ್ಥಾನ ಅಂತ ಇರುತ್ತೆ. ಆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪುರೋಹಿತನಿಗೆ ಭೇಟಿ ಆಗ್ತಾರೆ. ಪುರೋಹಿತ ಭೇಟಿ ಆದ ಕೂಡಲೇ ಆ ಪುರೋಹಿತ ಹೇಳ್ತಾನೆ, ಬನ್ನಿ ಕೂತ್ಕೊಳ್ಳಿ ಅಂತೇಳಿ ಕೂಡಿಸಿ ಏನಾಯಿತು ಅಂತ ಕೇಳ್ತಾರೆ. ಕೇಳಿದ ಕೂಡಲೇ, ಹಿಂಗೆ ಸ್ವಾಮೀಜಿ, ನನ್ನ ಕಾಲು ಕೈ ಅಥವಾ ನಡೆಯೋದಕ್ಕೇ ಆಗ್ತಾ ಇಲ್ಲ, ದಿನಂಪ್ರತಿ ತುಂಬ ಪೇನ್ ಆಗ್ತಾ ಇದೆ, ಯಾವ ಹಾಸ್ಪಿಟ್ಲಿಗೆ ಸೋ ತೋರಿಸಿದ್ರು ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಆ ಸ್ವಾಮೀಜಿ ಹೇಳ್ತಾನೆ, ಇದು ಹಾಸ್ಪಿಟ್ಲಿಗೆ ವಾಸಿ ಹೋಗುವಂಥದ್ದಲ್ಲಪ್ಪ, ನಿನಗೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ, ಆದ ಕಾರಣದಿಂದ ನೀನು ಈ ರೀತಿಯಾಗಿದೆಯಾ, ನಿನ್ನ ಮುಖ ಸಹ ಉಸ್ತಾ ಇಲ್ಲ, ಮುಖದಲ್ಲಿ ತುಂಬ ಕಪ್ಪಾದ ಕಣ್ಣಿನ ಕೆಳಗೆ ಕಪ್ಪಾಗಿರುತ್ತೆ, ಅದೆಲ್ಲ ಆ ಸ್ವಾಮೀಜಿಗೆ ಗೊತ್ತಾಗುತ್ತೆ. ಗೊತ್ತಾದ ಕೂಡಲೇ ನಿನಗೆ ಮಾಟ ಮಂತ್ರ ಮಾಡಿಸಿದರೆ ಆದ ಕಾರಣದಿಂದ ಪೇನ್ ಜಾಸ್ತಿ ಆಗುತ್ತಾನೆ ಹೋಗುತ್ತೆ, ಯಾವ ಹಾಸ್ಪಿಟ್ಲಿಗೆ ಸಹ ತೋರಿಸಿದ್ರೆ ಕಡಿಮೆ ಆಗೋದಿಲ್ಲ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಏನು ಮಾಡಬೇಕು ಅಂತ ಕೇಳಿದ ಕೂಡಲೇ ಅವ್ರು ಹೇಳ್ತಾರೆ, ಸ್ವಾಮೀಜಿ ನನಗೆ ಬೇಕಾದಂಥ ಒಬ್ಬ ಮಾಂತ್ರಿಕ ಪರಿಚಯ ಇದ್ದಾನೆ, ನೀವು ಅವನ ಹತ್ರ ಹೋಗ್ರಿ, ಅವನೊಂದು ಪರಿಹಾರ ಕೊಡ್ತಾನೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಸರಿ ಆಯಿತು ಅಂತೇಳಿ ಸ್ವಾಮೀಜಿಗೆ ನಮಸ್ಕರಿಸಿ ಮುಂದೆ ಹೋಗ್ತಾರೆ. ಹೋಗಿ ಆ ಸ್ವಾಮೀಜಿ ಹೇಳಿದಂಥ ಮಾಂತ್ರಿಕನ ಹತ್ರ ಹೋಗ್ತಾರೆ. ಮಾಂತ್ರಿಕನ ಹತ್ರ ಹೋಗಿ ಭೇಟಿ ಆಗ್ತಾರೆ. ಆ ಮಾಂತ್ರಿಕ ಸಹ ಒಳಗಡೆ ಕರೆದು ಕೂಡಿಸ್ತಾನೆ. ಕೂಡಿಸಿದ ಕೂಡಲೇ ಆಮೇಲೆ ಆ ಮಾಂತ್ರಿಕನಿಗೆ ಈ ವ್ಯಕ್ತಿಯನ್ನು ನೋಡಿದ ಕೂಡಲೇ ಗೊತ್ತಾಗುತ್ತೆ, ಇವನಿಗೆ ಗೊಂಬೆ ಪ್ರಯೋಗ ಆಗಿದೆ ಅಂತೇಳಿ. ಅವನಿಗೆಲ್ಲ ಗೊತ್ತಾದ ಕೂಡಲೇ ಆ ವ್ಯಕ್ತಿಗೆ ಹೇಳ್ತಾನೆ, ಹೆದರುವಂಥದ್ದೇನಿಲ್ಲ, ನಿಮಗೆ ಗೊಂಬೆ ಪ್ರಯೋಗ ಮಾಡಿದ್ದಾರೆ, ಆದ ಕಾರಣದಿಂದ ನಿಮಗೆ ಸಡನ್ಲಿ ಕಾಲು ನೋವು, ಅಂಗಾಲುರಿ, ಮೊಳಕಾಲು ನೋವು, ಬೆನ್ನು ನೋವು ಈ ರೀತಿ ಆಗ್ತಾ ಇದೆ ಅಂತ ಹೇಳ್ತಾನೆ. ಅವರು ಸರಿ ಹೌದು ಅಂತ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಆ ಮಾಂತ್ರಿಕ ಹೇಳ್ತಾನೆ, ಗೊಂಬೆ ಪ್ರಯೋಗ ಅಂದರೆ ನಿಮ್ಮದೇ ಆದಂಥ ಒಂದು ರೂಪ, ಒಂದು ಕುಂಬಾರ ಮಾಡೋ ಮಣ್ಣಿನಿಂದ ಒಂದು ಗೊಂಬೆ ಸೃಷ್ಟಿ ಮಾಡ್ಕೋತಾರೆ. ಸೃಷ್ಟಿ ಮಾಡ್ಕೊಂಡು ಅದಕ್ಕೆ ಜೀವಕಾಳ ತುಂಬ್ತಾರೆ. ಅವ್ರದ್ದೇ ಆದಂಥ ಒಂದು ಮಂತ್ರದಿಂದ ಜೀವಕಾಳ ತುಂಬಿ ನಿಮ್ಮ ಬಾಡಿಯಿಂದ ಕೆಲವೊಂದು ವಸ್ತುಗಳನ್ನು ತಗೊಂಡಿರ್ತಾರೆ. ಅದು ನಿಮಗೆ ಗೊತ್ತಾಗದೇ ಇರುವ ರೀತಿಯಲ್ಲಿ ಆ ವಸ್ತುಗಳನ್ನು ತಗೊಂಡು ಆ ಗೊಂಬೆಯ ಹೊಟ್ಟೆಯ ಭಾಗದಲ್ಲಿ ಹಾಕಿ ಅದನ್ನು ವಾಪಸ್ ಮುಚ್ತಾರೆ. ಮುಚ್ಚಿ ದಿನಂಪ್ರತಿ ಆ ಗೊಂಬೆಗೆ ಪೂಜೆ ಮಾಡುತ್ತಾ ಹೇಗೆ ಆ ಗೊಂಬೆಗೆ ಚುಚ್ತಾರೋ ಆ ಚುಚ್ಚುವ ಮುಖಾಂತರ ನಿಮಗೆ ಫೀಲ್ ಆಗ್ತಾ ಇರುತ್ತೆ. ಇದೇ ರೀತಿಯಾದ ದಿನಂಪ್ರತಿ ಆ ಗೊಂಬೆಗೆ ಚುಚ್ಚಿ ಕೊನೆಗೆ ಒಂದಿನ ಆ ಗೊಂಬೆಯನ್ನು ತಗೊಂಡು ರೀಸೆಂಟಾಗಿ ಯಾರು ಸತ್ತಿರ್ತಾರೋ ಆ ಸ್ಮಶಾನಕ್ಕೆ ಹೋಗಿ ಆ ಗೋರಿಯನ್ನು ತೆಗೆದು ಆ ಗೋರಿಯ ಒಳಗಡೆ ಇದನ್ನು ಹೂಳಿರ್ತಾರೆ. ಅಂದರೆ ಕೊನೆಗೆ ಒಂದಿನ ಸತ್ತೇ ಹೋಗಬೇಕು, ಜೀವವನ್ನೇ ಕಳ್ಕೋಬೇಕು. ಆ ಬಾಡಿ ಹೇಗೆ ಕೊಳಿತಾ ಇರುತ್ತೋ ಜೀವಂತವಾಗಿದ್ದ ಈ ವ್ಯಕ್ತಿನೂ ಕೂಡ ಅದೇ ರೀತಿ ಕೊಳಿತಾ ಇರ್ತಾನೆ. ಈ ಭಯಂಕರವಾದ ಗೊಂಬೆ ಪ್ರಯೋಗನು ಮಾಡಿದ್ದಾರೆ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಅವ್ರು ಕೇಳ್ತಾರೆ, ನಮಗಾದ್ರೂ ಯಾರು ಮಾಡಿದ್ದಾರೆ ಅಂತ ಕೇಳಿದ ಕೂಡಲೇ ನಿಮಗೆ ಬೇಕಾದಂಥ ವ್ಯಕ್ತಿ ಅಂದರೆ ನಿಮ್ಮ ಸಂಬಂಧಿಕರೇ ಆಗಿರ್ಬೋದು, ನಿಮ್ಮ ಆತ್ಮೀಯ ಸ್ನೇಹಿತರೇ ಆಗಿರ್ಬೋದು, ನಿಮ್ಮ ಬೆಳಗ ಬೆಳವಣಿಗೆಯನ್ನು ನೋಡಿ ನಾನೇ ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಅದು ಏನೇ ಆಗಲಿ ಮಂತ್ರಿಕರಿಗೆ ಅದನ್ನು ವಾಸಿ ಮಾಡಿ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಇವನು ಸಹ ಸರಿ ವಾಸಿ ಮಾಡ್ತೀನಿ, ಅದಷ್ಟು ಸುಲಭದ ಮಾತಲ್ಲ. ಅಂದರೆ ಅವರು ಯಾವ ರೀತಿ ಈ ಪೂಜೆ ಪುನಸ್ಕಾರವನ್ನು ಸೃಷ್ಟಿ ಮಾಡ್ಕೊಂಡು ಮಾಡಿದಾರೋ ನಾನು ಸಹ ಅದೇ ರೀತಿಯಾದ ಮಾಡಬೇಕು ಅಂತ ಹೇಳ್ತಾರೆ. ಅವ್ರು ಮಾಡಬೇಕಾದ್ರೆ ಒಂದು ದಿನ ಬರುತ್ತೆ, ಆ ದಿನದಂದು ರಾತ್ರಿ ಎಲ್ಲ ಸ್ಮಶಾನದಲ್ಲಿ ಹೋಗಿ ಈ ಕೆಲಸವನ್ನು ಸ್ಮಶಾನದಲ್ಲೇ ಮಾಡಬೇಕಾಗತ್ತೆ ಅಂತ ಹೇಳ್ತಾನೆ. ಸರಿ ಅಂತೇಳಿ ಅದನ್ನೆಲ್ಲ ನಾನು ಮಾಡ್ತೀನಿ, ನಿಮ್ಗೆ ವಾಸಿ ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಇವಾಗ ಹೋಗಿ ನಾನೊಂದು ದಿನ ಹೇಳ್ತೀನಿ, ಆ ದಿನ ಬಂದರೆ ಆಯಿತು ಅಂತ ಹೇಳ್ತಾನೆ. ಅದು ಬಂದ್ಬಿಟ್ಟು ಅಮಾವಾಸ್ಯೆ ದಿನ ಮಾಡಬೇಕಾಗಿರುತ್ತೆ. ಅಮಾವಾಸ್ಯೆ ದಿನ ಇವರನ್ನು ವಾಪಸ್ ಕರೆಸಿ ಕೂಡಿಸಿ ಅವನು ಅದೇ ರೀತಿಯಾದ ಒಂದು ಕುಂಬಾರ ಮಡಿಕೆ ಮಾಡೋ ಮಣ್ಣನ್ನು ತಗೊಂಡು ಗೊಂಬೆಯನ್ನು ಸೃಷ್ಟಿ ಮಾಡಿ ಆ ಗೊಂಬೆಯ ಮುಖಾಂತರ ಮಂತ್ರವನ್ನು ಹಾಕಿ ಈ ವ್ಯಕ್ತಿಗೆ ಏನು ಮಾಟ ಮಂತ್ರ ಮಾಡಿಸಿದರೆ ಆ ಮಂತ್ರ ಮುಖಾಂತರ ಆ ವ್ಯಕ್ತಿಯ ಮಾಟ ಮಂತ್ರವನ್ನು ಆ ಗೊಂಬೆಗೆ ಟರ್ನ್ ಆಗುವಂಗೆ ಮಾಡ್ತಾರೆ. ಅಂದರೆ ಈ ಗೊಂಬೆಯ ಮನುಷ್ಯನ ರೂಪವನ್ನು ಅದಕ್ಕೆ ಜೀವವನ್ನು ತುಂಬಿ ಅದೇ ರೀತಿಯಾದ ಇವನ ಎಲ್ಲ ಮಾಟ ಮಂತ್ರ ಮಾಡಿದ್ದನ್ನು ವ್ಯಕ್ತಿಯ ದೇಹದಿಂದ ಏನಿದೆ ಇದನ್ನೆಲ್ಲ ಗೊಂಬೆಗೆ ಶಿಫ್ಟ್ ಮಾಡಿ ಆ ಪೂಜೆಯ ಮುಖಾಂತರ ಮಾಡಿ ಆ ಗೊಂಬೆಯನ್ನು ಕೊನೆಗೆ ಸ್ಮಶಾನದಲ್ಲಿ ಹೋಗಿ ಹೂಳಬೇಕಾಗಿರುತ್ತೆ. ಇದನ್ನೆಲ್ಲ ವ್ಯವಸ್ಥೆಯನ್ನು ಮಾಂತ್ರಿಕ ಆ ಇವನಿಗೆ ವಾಸಿ ಮಾಡಿ ಆ ಗೊಂಬೆಯನ್ನು ತಗೊಂಡು ಅದೇ ಅಮಾವಾಸ್ಯೆ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಆ ಸ್ಮಶಾನದಲ್ಲಿ ಹೂಳಿ ಬರ್ತಾನೆ. ಹೂಳಿ ಬಂದ ಕೂಡಲೇ ಈ ವ್ಯಕ್ತಿಗೆ ಅವಾಗ ಹುಷಾರಾಗುತ್ತೆ. ಅಂದರೆ ಈ ಮಾಟ ಮಂತ್ರ ಮಾಡುವವರು ಒಂದು ಅಮಾವಾಸ್ಯೆ ಬರುತ್ತೆ, ಅಮಾವಾಸ್ಯೆ ದಿನಗಳಿಗೆ ರಾಹು ಕಾಲ ಅಂತ ಬರುತ್ತೆ, ಅದೇ ದಿನದಂದು ಮಾಡ್ತಾ ಇರ್ತಾರೆ. ಹಾಗೆ ಈಗ ಮಾಡಿ ಆ ವ್ಯಕ್ತಿಗೆ ಬಂದಂಥ ಮಾಟ ಮಂತ್ರವನ್ನು ಮಾಡಿರುವಂಥ ಎಲ್ಲ ದೂರ ಹೋಗಿಸಿ ಆ ವ್ಯಕ್ತಿಯನ್ನು ಸುಧಾರಣೆ ಮಾಡ್ತಾನೆ. ಮಾಡಿಕೊಳ್ಳಿ, ಇವಾಗಲೂ ಸಹ ಆ ವ್ಯಕ್ತಿ ಚೆನ್ನಾಗೇ ಇದ್ದಾನೆ. ಅದಕ್ಕೆ ಸಂಬಂಧಿಕರು ಯಾರೇ ಇರಲಿ ಹೇಗೇ ಇರಲಿ ಎಷ್ಟಿದ್ರೂ ಸಹ ಅವ್ರು ನಮಗೆ ಒಂದಿನ ಕೆಡಕನ್ನೇ ಬಯಸುವರು. ಅದಕ್ಕೆ ಯಾರಿಂದಲೂ ಸಹ ಹುಷಾರಾಗಿರ್ಬೇಕಂತೇಳಿ.